ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮಂಡೇ ಮಾರ್ನಿಂಗ್ VLOG ಇದು. ಮಂಡೇ ಅಂದ ತಕ್ಷಣವೇ ಒಂಥರ ಟೆನ್ಷನ್ನು. ಬೆಳಿಗ್ಗೆ ಸ್ಕೂಲ್ ಇರುತ್ತೆ, ಆಫೀಸ್ ಇರುತ್ತೆ, ಲಂಚ್ ರೆಡಿ ಮಾಡಬೇಕು, ಬಾಕ್ಸ್ ರೆಡಿ ಮಾಡಬೇಕು, ಹಾಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೇಕು ಅಂತಂದು. ಸೊ ನಾನು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಇನ್ನು. ಹಾಗೆ ಡೈಲಿ ಪ್ಯಾರೆಟ್ಸ್ ಕೂಡ ಬರ್ತಾ ಇರುತ್ತೆ. ಇಲ್ಲಿ ಮರಗಳೆಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ಒಂದು ನಾಲ್ಕೈದು ಒಟ್ಟಿಗೆ ಬರುತ್ತೆ. ಇದು ಒಂದು ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಮರದ ಮೇಲೆ ತುದಿ ಕುತ್ಕೊಂಡಿದೆ. ಅದಂತೂ ಸೌಂಡ್ ಅಂತೂ ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಥರ ಬರ್ಡ್ಸು ನಾವು ನೋಡ್ತೀವಿ ಇಲ್ಲಿ. ನನ್ನ ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ ಬರ್ಡ್ಸ್ನ ನೋಡೋದಕ್ಕೆ. ಬೆಳಗ್ಗೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಬರ್ಡ್ಸ್ ಬಂದು ಆ ಮರದ ಮೇಲೆ ಕೂರುತ್ತೆ. ಅದು ತುಂಬ ದೊಡ್ಡದಿತ್ತು ಮರ, ಬಟ್ ಇವಾಗ ಕಡ್ದಿದ್ದಾರೆ, ಮತ್ತೆ ಚಿಗುರ್ತಾ ಇದೆ. ಅದು ತುಂಬ ಪಕ್ಷಿಗಳೆಲ್ಲ ಬಂದು ಕೂತ್ಕೊತಾ ಇತ್ತು. ಬಟ್ ಇವಾಗ ಮರ ಕಡ್ದಿರೋದ್ರಿಂದ ಜಾಸ್ತಿ ಬರ್ತಾ ಇಲ್ಲ ಬರ್ಡ್ಸ್ ಎಲ್ಲ. ಒಂದು ಮೂರ್ನಾಲ್ಕು ಮರ ಎಲ್ಲ ಕಡ್ದಿದ್ದಾರೆ. ಹಾಗೆ ಇದು ಸೋಯಾ ಪನ್ನೀರ್ ಅಂತ ನೋಡೋಣ ಅಂತಂದು ತಂದಿದ್ದೀನಿ. ಬಟ್ ಅದ್ರ ಸ್ಮೆಲ್ಲಂತೂ ನನಗೆ ಕುಡಿಯೋಕ್ಕೆ ಆಗ್ತಿಲ್ಲ, ಆ ಥರ ಸ್ಮೆಲ್ಲಿತ್ತು. ಬಟ್ ತುಂಬಾ ಒಳ್ಳೆ ಪ್ರೋಟೀನ್ ಇರುತ್ತೆ ಅಂತಂದು ತಂದೆ. ಬಟ್ ಪನ್ನೀರ್ ಥರನೇ ಇದು, ಕ ಇದು ಸೋಯಾ ಹಾಲನ್ನ ತೆಗೆದ್ಬಿಟ್ಟು ಪನ್ನೀರನ್ನ ಮಾಡಿರ್ತಾರೆ. ಬಟ್ ಅಷ್ಟೊಂದೇನು ನನಗಿಷ್ಟ ಆಗಲಿಲ್ಲ. ಬಟ್ ಬಾಡಿಗಂತೂ ತುಂಬ ಒಳ್ಳೆಯದು. ನಮಗೆ ನಾಲ್ಗೆಗೆ ಯಾವ್ದು ರುಚಿ ಇರಲ್ವೋ ಅದು ಬಾಡಿಗೆ ಒಳ್ಳೇದಾಗೇ ಇರುತ್ತೆ. ಆದರೆ ನಾವೆಲ್ಲ ಹೆಂಗೆ ಅಂತಂದರೆ, ನಮ್ಮ ನಾಲ್ಗೆಗೆ ಯಾವ್ದು ರುಚಿ ಇರುತ್ತೋ ಅದನ್ನು ಮಾತ್ರ ತಿಂತೀವಲ್ವ. ಅದು ಸ್ಮೆಲ್ ನೋಡ್ತಾ ಇದ್ದೆ, ನನಗೆ ಆಗ್ತಾನೆ ಇರಲಿಲ್ಲ ಸ್ಮೆಲ್ ಕುಡಿಯೋದಕ್ಕೆ, ಒಂಥರ ವಾಸನೆ ಇತ್ತು. ಪನ್ನೀರ್ ಟಿಕ್ಕಾ ಮಾಡ್ತೀವಲ್ವ, ಅದೇ ಥರ ಮಾಡೋಣ ಅಂತ ಅಂದ್ಕೊಂಡು ಪೀಸ್ನ ಮಾಡಿದ್ದೀನಿ. ಕ್ಯೂಬ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾರ್ಮಲ್ ಪನ್ನೀರನ್ನ ಕೂಡ ತಂದು ಮಾಡ್ಬೋದು. ನಾನಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಕಾಲು ಚಮಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ಗಿನ್ನ ತುಂಬಾ ಕಡಿಮೆ ಹಾಕ್ಕೊಂಡಿದ್ದೀನಿ ಗರಂ ಮಸಾಲ. ಅದಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಮೊಸರಿದ್ದರೆ ಮೊಸರು ಕೂಡ ಹಾಕ್ಕೋಬೋದು. ಮೊಸರಿಲ್ಲ ಅಂತಂದರೆ ನಾನು ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ಇದು ಮಿಕ್ಸ್ ಮಾಡೋದಕ್ಕಷ್ಟೇ, ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು. ನೋಡ್ತಾ ಇರ್ಬೋದು, ಇದೆಲ್ಲನೂ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ. ನಾನು ಮುಂಚೆನೇ ಮಸಾಲೆ ಎಲ್ಲ ರೆಡಿ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಆಮೇಲೆ ಪನ್ನೀರ್ ಹಾಕಬೇಕಿತ್ತು. ಬಟ್ ನಾನು ಪನ್ನೀರ್ ಹಾಕಿಬಿಟ್ಟು ಅದ್ರ ಮೇಲೆ ಇದು ಮಸಾಲೆಗಳೆಲ್ಲ ಹಾಕಿಬಿಟ್ಟೆ. ಸ್ವಲ್ಪ ಕಲಸೋವಾಗ ಆ ಪನ್ನೀರು ಸ್ವಲ್ಪ ಒಡೆದೋಗ್ಬಿಡುತ್ತೆ ಈ ರೀತಿ ಮಾಡಿದಾಗ. ನೀವು ಬೆಟರು ಮುಂಚೆನೇ ಆ ಮಸಾಲೆ ಎಲ್ಲ ಕಲಸಿಟ್ಟು ಆಮೇಲೆ ಪನ್ನೀರ್ ಹಾಕಿದರೆ ಈಸಿಯಾಗಿ ಕೋಟಿಂಗ್ ಆಗುತ್ತೆ. ಇಲ್ಲಾಂತಂದರೆ ಈ ರೀತಿ ಮಿಕ್ಸ್ ಮಾಡುವಾಗ ಒಡೆದೋಗಿರೋ ಥರ ಅನಿಸ್ಬಿಡುತ್ತೆ. ಯಾಕಂದರೆ ಎಲ್ಲನೂ ಮಿಕ್ಸ್ ಮಾಡ್ತಾ ಇರ್ತೀವಲ್ವ, ಸರಿ ಹೋಗೋದಿಲ್ಲ. ಸೊ ನೀವು ಫಸ್ಟೇ ಮಸಾಲ ರೆಡಿ ಮಾಡಿಕೊಂಡು ಆಮೇಲೆ ಪನ್ನೀರ್ ಹಾಕಿದರೆ ಈಸಿಯಾಗಿ ಕೋಟಿಂಗ್ ಆಗುತ್ತೆ.
ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಅದು ಕಲಸಿಟ್ಟಿರೋದನ್ನು ಒಂದು ಹತ್ತು ನಿಮಿಷ ಬಿಟ್ಟು ನಾನೀಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಒಂದೊಂದನ್ನೇ ಹಾಕ್ಕೋಬೇಕು. ಒಂದೊಂದನ್ನೇ ಹಾಕ್ಕೊಂಬಿಟ್ಟು ನಾಲ್ಕು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಈ ರೀತಿ ಟರ್ನ್ ಮಾಡ್ತಾ ಇರಬೇಕು, ಇಲ್ಲಾಂತಂದರೆ ಒಂದೇ ಕಡೆ ಸೀದ್ಬಿಡುತ್ತೆ. ಎಲ್ಲ ಕಡೆಯೂ ಈ ರೀತಿ ರೋಸ್ಟ್ ಮಾಡಿದ್ರೆ ಪನ್ನೀರ್ ಟಿಕ್ಕಾ ರೆಡಿ ಆಗುತ್ತೆ. ನಿಮಗೆ ಈಸಿಯಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು, ಕ್ವಿಕ್ಕಾಗಿ ಕೂಡ ಆಗುತ್ತೆ. ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಕಡಲೆ ಹಿಟ್ಟೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಫ್ರೆಂಚ್ ಫ್ರೈಸ್ ಬೇಕು ಅಂತ ಹೇಳ್ತಾ ಇದ್ಲು. ತುಂಬ ಹಠ ಮಾಡಿಬಿಡ್ತಾಳೆ, ಏನಾದರೂ ಮಾಡಿಕೊಡ್ಲಿಲ್ಲ ಅಂತಂದರೆ. ಸರಿ ಮಾಡಿಕೊಟ್ರೆ ಆಯಿತು ಅಂತ ಅಂದ್ಕೊಂಡು ರೆಡಿ ಫ್ರೆಂಚ್ ಫ್ರೈಸ್ ಇತ್ತು, ಅದನ್ನು ತಂದಿದ್ದೆ. ಸೊ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸಲ್ಲಿ ಆಗೋಗುತ್ತೆ. ಜಾಸ್ತಿ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡಿಕೊಡಲ್ಲ, ಯಾವಾಗಾದರೂ ಈ ರೀತಿ ಬೋರ್ ಆದಾಗ ಕೇಳ್ತಾ ಇರ್ತಾಳೆ. ಸರಿ ಸ್ಕೂಲಲ್ಲಿ ತಿನ್ನೋದಕ್ಕೆ ಮತ್ತು ಬೈತಾರೆ, ಸ್ಕೂಲಲ್ಲೆಲ್ಲ ಈ ಥರ ಜಂಕ್ ಫುಡ್ಡೆಲ್ಲ ತಿನ್ನಬೇಡಿ ಅಂತ ಹೇಳ್ತಾರೆ. ಅದನ್ನೂ ಹೇಳ್ತಾಳೆ, ಜಂಕ್ ಫುಡ್ಡೆಲ್ಲ ಅಲೋ ಇಲ್ಲ ಸ್ಕೂಲಲ್ಲಿ ಅಂತಲೂ ಹೇಳ್ತಾಳೆ ಅವಳೇನೆ, ಬೇಡ ಅಂತ ಹೇಳ್ತಾಳೆ ನಾನಾಗೆ ಕೇಳಿದಾಗ. ಒಂದೊಂದು ಟೈಮು ಅವಳೇ ಮಾಡಿಕೊಡು ನನಗೆ ಸ್ಕೂಲಲ್ಲಿ ನನಗೆ ತಿನ್ನಬೇಕು ಅನಿಸುತ್ತೆ ಅಂತಂದು ಕೇಳ್ತಾಳೆ. ಸರಿ ಅಂತಂದು ಮಾಡಿಕೊಟ್ಟಿದ್ದೀನಿ. ಒಂದೊಂದು ಟೈಮು ಬೆಳಗ್ಗೆ ಲೇಟಾಗಿಬಿಟ್ಟಿರುತ್ತಲ್ವ, ಆಗ ನಾನು ಈ ರೀತಿ ಕೆಲವೊಂದು ಐಟಮ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಮುಂಚೆನೇ ಪುಳಿಯೋಗರೆ ಗೊಜ್ಜನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಕ್ಕೀಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇದೇ ರೀತಿಯೇ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿರ್ತೀನಿ. ಅವಳಿಗೆ ಚಪಾತಿ ಬೇಕು ಅಂತಂದಾಗ ಚಪಾತಿ, ಪೂರಿ ಬೇಕು ಅಂದಾಗ ಪೂರಿ, ಅವಳು ಏನು ಇಷ್ಟಪಡ್ತಾಳೋ ಅದನ್ನೇ ಮಾಡಿಕೊಟ್ಬಿಡ್ತೀನಿ. ಸ್ಕೂಲಲ್ಲಿ ತಿನ್ಕೊಂಬರ್ತಾಳೆ, ಇಲ್ಲಾಂತಂದರೆ ಸುಮ್ಮನೆ ಬಿಟ್ಕೊಂಬರ್ತಾಳೆ, ನಮಗೂ ಬೇಜಾರಾಗುತ್ತೆ ಮಾಡಿಕೊಟ್ಟಿದ್ದು ತಿನ್ನಲ್ಲ ಅಂತಂದು. ನನ್ನ ಟೈಮ್ ಚಿತ್ರಾನ್ನ ಮಾಡಿಕೊಡು ಅಂತಾಳೆ. ಅಂದರೆ ಅವಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಕೇಳಿ ಮಾಡಿಸ್ಕೊಂಡು ಹೋಗ್ತಾಳೆ. ಹಾಗಾಗಿ ನಾನು ರೆಡಿನೇ ಇಟ್ಬಿಟ್ಟಿರ್ತೀನಿ ಏನು ಬೇಕದು ಅಂತ. ಸೊ ಪುಳಿಯೋಗರೆ ಗೊಜ್ಜನ್ನ ನಾನು ರೆಡಿ ಇಟ್ಟಿರ್ತೀನಿ. ಅವಳಿಗೋಸ್ಕರನೇ ಪುಳಿಯೋಗರೆನ ಮಾಡಿಟ್ಟಿದ್ದೆ. ಅವಳು ಯಾಕೋ ಅಂಗಡಿದು ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾಯಿದ್ಲು, ಹೊರಗಡೆ ಪೌಡರು. ಸೊ ಹಾಗಾಗಿ ನಾನೇ ಪುಳಿಯೋಗರೆ ಗೊಜ್ಜನ್ನ ಮಾಡಿ ರೆಡಿ ಇಟ್ಟಿದ್ದೆ. ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ದಾಳೆ ಇಷ್ಟೊಂದು, ಅಂದರೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಆಯಿತು ಮಾಡಿ. ಜಾಸ್ತಿ ಪುಳಿಯೋಗರೆ ಇಷ್ಟಪಡ್ತಾರಲ್ವ ಎಲ್ಲ ಮಕ್ಕಳಾಗಲಿ ನಾವಾಗಲಿ ಪುಳಿಯೋಗರೆ ಜಾಸ್ತಿ ಇಷ್ಟಪಡ್ತೀವಿ. ಹಾಗಾಗಿ ಅದು ಬೇಗನೆ ಖಾಲಿಯಾಗಿ ಹೋಗುತ್ತೆ ಎಷ್ಟು ಮಾಡಿಟ್ರು ಕೂಡ. ಸಾರಿ, ನಮ್ಮ ಮನೆ ಹತ್ರ ಪ್ಲೇನ್ ಹೋಗ್ತಾ ಇದೆ, ಹಾಗಾಗಿ ಅದು ಸೌಂಡ್ ಬರ್ತಾ ಇದೆ. ಸೊ ರೈಸ್ ಕೂಡ ಇಟ್ಟಿದ್ದೆ, ರೈಸನ್ನು ಕಲಸಿ ಈಗ ಪುಳಿಯೋಗರೆನ ರೆಡಿ ಮಾಡ್ತಾಯಿದ್ದೀನಿ ಅವಳಿಗೆ. ಈ ಥರ ಎಮರ್ಜೆನ್ಸಿಗೆಲ್ಲ ಮಾಡಿಟ್ಕೊಂಡ್ಬಿಟ್ರೆ ಪುಳಿಯೋಗರೆ ಗೊಜ್ಜು, ಚಪಾತಿ ಹಿಟ್ಟು ಅಂತ ಮಕ್ಕಳಂತೂ ತಿಂದೇ ತಿಂತಾರೆ ಚಪಾತಿ, ಪೂರಿ, ಈ ಥರ ಪುಳಿಯೋಗರೆ ಅಂತಂದು. ಯಾವಾಗಾದರೂ ಅವ್ರು ತಿನ್ನಲ್ಲ ಅಂತ ಹೇಳಿದಾಗ ಎಮರ್ಜೆನ್ಸಿ ಮಾಡಿಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಂತೂ ಈ ಟಿಪ್ನ ಫಾಲೋ ಮಾಡ್ತೀನಿ. ವೀಕ್ಲಿ ಒಂದು ಟೂ ಟೈಮ್ಸ್ ಅಂತೂ ಪುಳಿಯೋಗರೆ ಅಂತೂ ತೊಗೊಂಡು ಹೋಗೇ ಹೋಗ್ತಾಳೆ. ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಲಂಚ್ ಬಾಕ್ಸ್ ರೆಡಿ ಆಯಿತು. ಸ್ನ್ಯಾಕ್ಸು ಹಾಗೆ ಲಂಚು ಎರಡು ಕೂಡ ರೆಡಿ ಆಗಿದೆ.
ಒನ್ ಟೈಮ್ ಸ್ನ್ಯಾಕ್ಸಿಗೆ ಬಿಡ್ತಾರೆ, ಹಾಗೆ ಒನ್ ಟೈಮ್ ಲಂಚಿಗೆ ಬಿಡ್ತಾರೆ. ಸೊ ಹಾಗಾಗಿ ಈಗಂತೂ ಸ್ಕೂಲು ತ್ರೀ ತರ್ಟಿ ತನಕ ಇರುತ್ತೆ, ಅಂದರೆ ಟೂ ಫಿಫ್ಟಿ ತನಕ ಅಂತಂದರೆ ತ್ರೀ ತರ್ಟಿ ಆಗುತ್ತೆ ಮನೆಗೆ ಬರೋದು. ಸೊ ಹಾಗಾಗಿ ಎರಡು ಮೂರು ಲಂಚ್ ಬಾಕ್ಸ್ನ ರೆಡಿ ಮಾಡ್ತೀನಿ. ಬೆಲ್ಲದ ಪುಡಿ ಖಾಲಿ ಆಗಿತ್ತು, ಸೊ ಹಾಗಾಗಿ ಒಡೆದು ಹಾಕ್ತಾಯಿದ್ದೀನಿ. ಬೆಲ್ಲ ಅಂತಂದರೆ ಮನೇಲಿ ಇರುತ್ತೆ ಬೆಲ್ಲ, ಬಟ್ ಅದು ಪೌಡ್ರು ಮಾಡ್ಕೊಳ್ಳೋದು ಕಷ್ಟ, ಕಾಫಿ ಟೀಗೆಲ್ಲ ಕರಗೋದೇ ಇಲ್ಲ ಅದು. ಹಾಗಾಗಿ ನಾನು ಬೆಲ್ಲದ ಪುಡಿ ತರಿಸ್ತೀನಿ. ಇದು ತುಂಬ ಈಸಿಯಾಗಿ ಕರಗುತ್ತೆ ಕಾಫಿ ಟೀಗೆಲ್ಲ. ಹಾಗೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದೆ, ಬಿಸ್ಕೆಟ್ ಕೂಡ ತಿಂದೆ. ತುಂಬ ಹಸಿವಾಗುತ್ತೆ, ಬೆಳಗ್ಗೆ ಬೇಗ ಎದ್ದಿರ್ತೀನಲ್ವ, ಹಾಗಾಗಿ. ಸೊ ಮತ್ತೆ ನಾನೊಂದು ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನ ಮಾಡಿಟ್ಟಿದ್ದೆ. ಹಾಗೆ ನಾನು ಪನ್ನೀರ್ ಟಿಕ್ಕ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಇತ್ತಲ್ವ, ಅಷ್ಟೊಂದು ನನಗಂತೂ ಇಷ್ಟನೇ ಆಗಲಿಲ್ಲ, ಇನ್ನೊಂದು ಸಲ ತರೋದೇ ಬೇಡ ಅಂತ ಅನ್ನಿಸ್ಬಿಡ್ತು. ಆ ಥರ ಇತ್ತು, ತಿನ್ನೋದಕ್ಕೆ ಆಗಲಿಲ್ಲ. ನಾರ್ಮಲ್ ಪನ್ನೀರಾದರೆ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ, ಬಟ್ ಈ ಪನ್ನೀರ್ ತಿನ್ನೋಕ್ಕೆ ಆಗಲಿಲ್ಲ ನನಗೆ. ಹಾಗೆ ಸ್ವಲ್ಪ ಶೇಂಗಾ ಚಟ್ನಿ ಮಾಡೋಣ ಅಂತಂದು ಶೇಂಗಾನ ಹುರಿತಾ ಇದ್ದೆ. ಹಾಗೆ ಮಧ್ಯಾಹ್ನ ಲಂಚ್ಗೆ ತಾಲಿಪಟ್ಟು ಮಾಡ್ಕೊಂಡಿದ್ದೆ. ಎಲ್ಲ ತರಕಾರಿ ಮತ್ತು ಸೊಪ್ಪೆಲ್ಲ ಜಾಸ್ತಿ ಇತ್ತು, ಸೊ ಹಾಗಾಗಿ ತಾಲಿಪಟ್ಟನ್ನೇ ಮಾಡ್ಕೊಂಡಿದ್ದೆ. ನನಗೆ ಸಂಜೆ ದೀಪ ಹಚ್ಚಿದ ಮೇಲೆ ಈ ರೀತಿ ಬರೆಯೋ ಅಭ್ಯಾಸ ಇದೆ. ಒಂದು ಬುಕ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಜೈ ಶ್ರೀರಾಮ ಮತ್ತು ಓಂ ನಮಃ ಶಿವಾಯ ಅಂತ ಬರಿತಾ ಇರ್ತೀನಿ. ಒಂದು ಎರಡೆರಡು ಲೈನ್ ಬರಿತೀನಿ, ಎಷ್ಟಾಗುತ್ತೋ ಅಷ್ಟು. ಪೂರ್ತಿ ಒಂದೇ ದಿನವೇ ಬರೆಯೋಕ್ಕೆ ಹೋಗಲ್ಲ, ಒಂದು ಪೇಜ್ ಫುಲ್ಲು ಒಂದು ಎರಡು ಲೈನು ಮೂರು ಲೈನು ಈ ರೀತಿ ಬರಿತಾ ಇರ್ತೀನಿ. ಈ ರೀತಿ ಹೇಳ್ಕೊಳೋದ್ರಿಂದ ಬರ್ಕೊಳ್ಳೋದ್ರಿಂದ ಮನಸ್ಸಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಬರೋ ಥರ ಅನಿಸುತ್ತೆ. ಸೊ ಹಾಗಾಗಿ ಬರ್ಕೊತಾ ಇರ್ತೀನಿ ನಾನು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೆ ಇದೇ ರೀತಿಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.